ಈ ಒಂದು ಪಂಜರ್ಪೇಟೆಯಲ್ಲಿ ಎರಡು ಜೆ ಸಿ ಬಿಗಳು ಈಗ ನನ್ನ ಹಿಂಭಾಗದಲ್ಲಿದೆ. ಇದರಲ್ಲಿ ಕೆ ಜಿಗಟ್ಟಲೆ ಹೂಗಳನ್ನು ಹಾಕಿದ್ದಾರೆ. ವಿಶೇಷವಾಗಿ ಈ ರಾಜ್ಯದ ಮುಖ್ಯಮಂತ್ರಿಗಳನ್ನು ಆಹ್ವಾನ ಮಾಡಲಿಕ್ಕೆ ಇಲ್ಲಿ ಒಂದು ಜವಾಬ್ದಾರಿಯನ್ನು ತಗೊಂಡಿದ್ದಾರೆ. ಬನ್ನಿ, ಈಗ ನಾನು ಅವ್ರನ್ನ ಮಾತಾಡಿಸ್ತೀನಿ. ಹಾಂ, ಬನ್ನಿ ಅಧ್ಯಕ್ಷ. Check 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 check. ಪಟ್ಟಣದಲ್ಲಿ ಐಬೋರು ಈ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡಿದರು. ಬೈಕ್ ರ್ಯಾಲಿ ಬಹಳ ಯಶಸ್ವಿಯಾಗಿದೆ. ವಿಶೇಷ ಏನಂದರೆ ಕ್ಷೇತ್ರದ ಶಾಸಕರಾದಂಥ ಎಸ್ ಪೊನ್ನಣ್ಣವರು ಹಾಗೂ ಮಡಿಕೇರಿ ಕ್ಷೇತ್ರದ ಶಾಸಕರಾದಂಥ ಮಂತರ್ಗೌಡ ಅವರು ಬೈಕ್ ಜಾಥಾದಲ್ಲಿ ಭಾಗವಹಿಸಿ ಒಂದು ಕಾರ್ಯಕರ್ತರಿಗೆ ಒಂದು ಜೋಶನ್ನು ಕೊಟ್ಟಿದ್ದಾರೆ. ಇದ್ರ ಜೊತೆಗೆ ಅಯ್ಯೂಬ್ ನಮ್ಮ ಜೊತೆಗಿದ್ದಾರೆ. ಬನ್ನಿ, ನಾವೀಗ ಮಾತಾಡ್ಸ್ಕೊಬರೋಣ. ಪಟ್ಟಣದಲ್ಲಿ ಐಬೋರು ಈ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡಿದರು. ಬೈಕ್ ರ್ಯಾಲಿ ಬಹಳ ಯಶಸ್ವಿಯಾಗಿದೆ. ವಿಶೇಷ ಏನಂದರೆ ಕ್ಷೇತ್ರದ ಶಾಸಕರಾದಂಥ ಎಸ್ ಪೊನ್ನಣ್ಣವರು ಹಾಗೂ ಮಡಿಕೇರಿ ಕ್ಷೇತ್ರದ ಶಾಸಕರಾದಂಥ ಮಂತರ್ಗೌಡ ಅವರು ಬೈಕ್ ಜಾಥಾದಲ್ಲಿ ಭಾಗವಹಿಸಿ ಒಂದು ಕಾರ್ಯಕರ್ತರಿಗೆ ಒಂದು ಜೋಶನ್ನು ಕೊಟ್ಟಿದ್ದಾರೆ. ಇದ್ರ ಜೊತೆಗೆ ಅಯ್ಯೂಬ್ ನಮ್ಮ ಜೊತೆಗಿದ್ದಾರೆ. ಬನ್ನಿ, ನಾವೀಗ ಮಾತಾಡ್ಸ್ಕೊಬರೋಣ.
ನಮ್ಮ ರಾಜ್ಯ ರಾಜ್ಯದ ಧೀಮಂತ ನಾಯಕ ಹೆಮ್ಮೆಯ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ನಮ್ಮ ವಿರಾಜಪೇಟೆಗೆ ಮೊದಲ ಬಾರಿಗೆ ಆಗಮಿಸ್ತಾ ಇದ್ದಾರೆ. ಅದರಿಂದ ನಮಗೆ ಪೊನ್ನಣ್ಣ ಸರ್, ನಮ್ಮ ಎಮ್ ಎಲ್ ಎ ಆದಂಥ ಪೊನ್ನಣ್ಣ ಸರ್ ಅವರು ಈ ಕಮಾನು ಮತ್ತು ಹೂವಿನ ಒಂದು ಅರೇಂಜ್ಮೆಂಟ್ ಮಾಡಬೇಕು ಅಂತ ಹೇಳಿದರು. ಅದ್ರ ಬಗ್ಗೆ ನಾವು ಈಗ ಒಂದು ಇನ್ನೂರು ಕೆ ಜಿ ಹೂ ತರಿಸಿದ್ದೀವಿ, ಒಂದೆರಡು ಜೆ ಸಿ ಬಿ ತರಿಸಿದ್ದೀವಿ. ಹಾಗೆ ಅವ್ರನ್ನ ಒಂದು ಗ್ರ್ಯಾಂಡ್ welcome ಮಾಡುವಂಥ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಯೂತ್ ಕಾಂಗ್ರೆಸ್ ಅಧ್ಯಕ್ಷ, ವಿರಾಜಪೇಟೆ ಟೌನ್.
ಸರ್, ಈಗ ಇದರಲ್ಲಿ ಪ್ರಮುಖವಾಗಿ ತಾವು ತೊಡಕೊಂಡಿದ್ರೆ ಏನು ಅನಿಸ್ತದೆ?
ಸರ್, ಏನು ನಮ್ಮ ಶಾಸಕರ ಸೂಚನೆ ಮೇರೆಗೆ ನಾವು ಮಾಡ್ತಾ ಇದ್ದೀವಿ. ಇದು ಎಲ್ಲವೂ ತುಂಬ ಅತ್ಯುತ್ತಮವಾಗಿ ಬರಬೇಕು ಅಂತ ಒಂದು ತುಂಬ ಆಸೆ ಇದೆ. ಅದೇ ರೀತಿ ಅದನ್ನ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗಿ ಮಾಡುವ ಶ್ರಮವನ್ನು ನಾವು ಪಡ್ತಾ ಇದ್ದೀವಿ ಸರ್. ಸ- ಆ, ಸುಮಾರು ಐನೂರು ಕೆ ಜಿಯಷ್ಟು ಹೂವನ್ನು ಅರೇಂಜ್ ಮಾಡಿದ್ದೀವಿ. ಪುಷ್ಪಾರ್ಚನೆ ಮೂಲಕ ನಮ್ಮ ಸಿ ಎಂ ಸಾಹೇಬ್ರನ್ನು ನಾವು ಬರಮಾಡಿಕೊಳ್ತಾ ಇದ್ದೀವಿ.
ನನಗೆ ಶಾಸಕರಾದ ಎ ಎಸ್ ಪೊನ್ನಣ್ಣವರು ಬೈಕ್ ಜಾಥಾದ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಅದನ್ನ ನಾನು ಯಶಸ್ವಿಯಾಗಿ ನಾನು ಪೂರೈಸ್ತಾ ಇದ್ದೀನಿ. ಇದಕ್ಕೆ ನಾನೆಲ್ಲರಿಗೂ, ನಮ್ಮ ಸ್ನೇಹಿತ ಬಾಂಧವರಿಗೆಲ್ಲ ನಾನು ವಂದನೆಗಳನ್ನು ಹೇಳ್ತಾ.
ಸರ್, ಇವತ್ತು ಸಿ ಎಂ ಬರೋದ್ರಿಂದ ಹುಡುಗರಲ್ಲಿ ಯಾವ ಥರ ಒಂದು ಖುಷಿ ಇದೆ, ಜೋಶ್ ಇದೆ?
ಭಾರಿ ಜೋಶಲ್ಲಿದ್ದಾರೆ. ನಮ್ಮದು ಸಿ ಎಮ್ ಮುಖ್ಯಮಂತ್ರಿಯಾಗಿ ಮೊದಲನೇ ಬಾರಿ ನಮ್ಮ ಕೊಡಗಿಗೆ ಬರ್ತಿದ್ದಾರೆ. ಆವಾಗ ಅದರಿಂದ ಎಲ್ಲರಿಗೂ ಅದರದ್ದೊಂದು ಆಗಿ ಜೋಶಾಗಿರುತ್ತೆ. ಅದು ನಮ್ಮ ಮುಖ್ಯಮಂತ್ರಿ ಆಗಿದ್ದಾರೆ ಇವಾಗ ನಮ್ಮ ಕೊಡಗಿನಲ್ಲಿ.
ಕಳೆದ ಒಂದು ವಾರದಿಂದ ಈ ಒಂದು ಕಾರ್ಯಕ್ರಮದ ನಿರೀಕ್ಷೆಯಲ್ಲಿ ಯಶಸ್ವಿಯಾಗಿ ಹಗಲು ರಾತ್ರಿ ಅನ್ನೋದೇ ಬಂಟಿಂಗ್ಸ್ ಕಟ್ಟೋದು, ಬಾವುಟ ಕಟ್ಟೋದು ಎಲ್ಲ ಸಕ್ರಿಯವಾಗಿ ತೊಡ್ಕೊಂಡಿದ್ದೀರಿ. ಇದ್ರ ಬಗ್ಗೆ ಏನು?
ಸರ್, ನಾವು ನಾವು ಕಾರ್ಯಕರ್ತರಾಗಿ ನಾವು ಕೆಲಸ ಮಾಡೋಕ್ಕೆ ನಾವು ರೆಡಿ ಇದ್ದೀವಿ. ಮತ್ತು ನಾವು ಮಾಡಬೇಕಲ್ಲ ಸರ್, ನಮ್ಮ ಕಾಂಗ್ರೆಸ್ ಪಕ್ಷ ಅಂತ ಹೇಳಿದರೆ ನಾವೆಲ್ಲ ಕೆಲಸಗಳನ್ನ ಮಾಡಬೇಕು ಅಂತ ನಾನು.
ನಮಸ್ಕಾರ. ನಮ್ಮ ಶಾಸಕರಾದ ಪೊನ್ನಣ್ಣನವರು ಗೆದ್ದ ಆದಮೇಲೆ ಸಿ ಎಮ್ ಅವ್ರನ್ನ ಒಂದ್ಸಲ ಇಲ್ಲಿ ಕರ್ಕೊಂಡು ಬರ್ತೀವಂತ ನಮಗೆ ಹೇಳಿದರು, ಮಾತು ಕೊಟ್ಟಿದ್ರು. ಆ ಆಶ್ವಾಸನೆ ಪ್ರಕಾರ ಅವರು ಇಲ್ಲಿನ ಕರ್ಕೊಂಡು ತಲ್ ಕರ್ಕೊಂಡು ಬಂದಿದ್ದಾರೆ. ಅದಕ್ಕೆ ನಮ್ಮ ದೊಡ್ಡ ಒಂದು ಕೊಡಗಿನ ಕೊಡಗಿಗೆ ಒಂದು ನಮ್ಗೆ ತುಂಬ ಕೆಲಸ ಕಾರ್ಯಗಳಿದೆ, ಇನ್ನೂ ಆಗ್ಬೋದಂತ ನನಗೆ ಒಂದು ನಂಬಿಕೆ ಇದೆ. ಅದು ನಮ್ಮ ಪೊನ್ನಣ್ಣ ಸರ್ ಹೇಳಿ ಮಾಡಿಸೋದು ನಮಗೆ ನಂಬಿಕೆ ಇದೆ. ಆದರೆ ಇವತ್ತು ಬೈಕ್ ಜಾಥಾ ರ್ಯಾಲಿಯಲ್ಲಿ ನಾವು ಯಶಸ್ವಿ ಆಗಿದ್ದೀವಿ. ಇನ್ನು ಅಲ್ಲಿ ನಮ್ಮ ಸೆಂಟ್ರಲ್ ಗ್ರೌಂಡಲ್ಲಿನೂ ನಾವು ಯಶಸ್ವಿ ಆಗ್ತೀವಿ. ಇನ್ನು ಮುಂದೆ ನಾವೆಲ್ಲ ಸೇರಿ ಒಳ್ಳೆ ಕೆಲಸ ಏನೋ ಬೇಕು ಮಾಡಬೇಕಂತ ನಾವು ತೀರ್ಮಾನ ಮಾಡಿದ್ದೀವಿ. ಎಲ್ಲ ಸೇರಿ ಮಾಡ್ತೀವಿ. ನಮಗೊಂದು ತುಂಬ ಖುಷಿಯಾಗಿದೆ, ಒಂದು ಹಬ್ಬ ಹಬ್ಬದ ಹಾಗೆ ಕಾಣ್ತಾ ಉಂಟು. ಅದು ನಮಗೆಲ್ಲರಿಗಂತೂ ಖುಷಿಯಾಗಿದೆ. ಎಲ್ಲ ಸೇರಿ ಮಾಡ್ತಾ ಮಾಡಿದ್ದೀವಿ.
ಬಂಧುಗಳೇ, ಇವತ್ತು ಕರ್ನಾಟಕ ರಾಜ್ಯದ ಹೆಮ್ಮೆಯ ಮುಖ್ಯಮಂತ್ರಿ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಕೊಡಗು ಭೇಟಿ ಹಿನ್ನೆಲೆಯಲ್ಲಿ ವಿರಾಜಪೇಟೆ ಪಂಜರಪೇಟೆಯಲ್ಲಿ ನಾವು ಭವ್ಯ ಸ್ವಾಗತಕ್ಕೆ ವಿರಾಜಪೇಟೆ ಬ್ಲಾಕ್ ಕಾಂಗ್ರೆಸ್ಸಿನ ಕಾರ್ಯಕರ್ತರು ಎಲ್ಲರೂ ನಾವು ಸಜ್ಜಾಗಿದ್ದೇವೆ. ಗ್ಯಾರಂಟಿಗಳನ್ನು ಆರು ತಿಂಗಳ ಒಳಗೆ ಎಲ್ಲ ಗ್ಯಾರಂಟಿಗಳನ್ನು ಅನುಷ್ಠಾನಕ್ಕೆ ತಂದಂತಹ ಹೆಮ್ಮೆಯ ಮುಖ್ಯಮಂತ್ರಿಗಳಿಗೆ ನಾವು ಹೃದಯಪೂರ್ವಕ ಸ್ವಾಗತವನ್ನು ವಿರಾಜಪೇಟೆಯ ವತಿಯಿಂದ ಕೋರ್ತಾ ಇದ್ದೇವೆ. ಹಾಗೆ ನಮ್ಮ ಜಿಲ್ಲೆಯ ಎರಡು ಶಾಸಕರು ಕೂಡ ನಮ್ಮೊಂದಿಗೆ ಇವತ್ತು ಬಹಳ ಉತ್ಸಾಹದಿಂದ ಯುವಕರೊಂದಿಗೆ ಸೇರಿ ವಿರಾಜಪೇಟೆ ನಗರದಲ್ಲಿ ಇದೀಗಲೇ ನಾವು ನಮ್ಮ ಬೈಕ್ ರ್ಯಾಲಿಯನ್ನು ಮುಗಿಸಿ ಮಾನ್ಯ ಮುಖ್ಯಮಂತ್ರಿಗಳ
ಕಳೆದ ಅವಧಿಯಲ್ಲಿ ಏನು ಬಿ ಜೆ ಪಿ ಸರ್ಕಾರ ಇರುವಾಗ ವಿರೋಧ ಪಕ್ಷದ ನಾಯಕರಾಗಿದ್ದಂತಹ ಶ್ರೀಮಾನ್ ಸಿದ್ದರಾಮಯ್ಯನವರು ಅಂದು ಏಳು ಎಂಟು ತಿಂಗಳ ಹಿಂದೆ ಕೊಡಗಿಗೆ ಭೇಟಿ ನೀಡಿದರು. ಅಂದು ಮಡಿಕೇರಿಯಲ್ಲಿ ಅವರ ಚಲ್ ಚಾಲಿಸುತ್ತಿದ್ದ ಕಾರಿನ ಮೇಲೆ ಮೊಟ್ಟೆಯನ್ನು ಎಸೆದು ಅವರಿಗೆ ಅವಮಾನಿಸಲಾಗಿತ್ತು. ಅಂದೇ ಅವರು ಒಂದು ಪಣ ತೊಟ್ಟಿದ್ರು, ಏನಂದರೆ ನಾನು ಬಿ ಜೆ ಪಿ ನೀವು ಶಾಶ್ವತ ಅಲ್ಲ ಅಧಿಕಾರದಲ್ಲಿ, ನಾನು ಮುಂದೊಂದು ದಿನ ಮುಖ್ಯಮಂತ್ರಿಯಾಗಿ ಕೊಡಗಿಗೆ ಕಾಲಿರಿಸ್ತೀನಿ ಅಂತ ಒಂದು ಪಣ ತೊಟ್ಟಿದ್ರು. ಆದರೆ ಇವತ್ತು ಮುಖ್ಯಮಂತ್ರಿಯಾಗಿ ಕೊಡಗಿಗೆ ನಮ್ಮ ಸಿದ್ದರಾಮಯ್ಯವರು ಬರ್ತಿದ್ದಾರೆ. ಅವರಿಗೆ ನಮ್ಮ ಎಲ್ಲ ಕಾರ್ಯಕರ್ತರ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಬಯಸ್ತೇನೆ. ಹಾಗೂ ಅಂದು ಇವರೊಂದು ಚಾಲೆಂಜ್ ಮಾಡಿದ್ರು, ಮೊಟ್ಟೆ ಎಸೆದು ಬಿಟ್ಟು ನಮ್ಮ ವಿರೋಧ ಪಕ್ಷ ನಾಯಕರಾಗಿದ್ದ ಸಿದ್ದರಾಮಯ್ಯವರಿಗೆ ಒಂದು ಚಾಲೆಂಜ್ ಮಾಡಿದ್ರು ಅವರು. ಇಂದು ಮುಖ್ಯಮಂತ್ರಿಯಾಗಿ ಅವರು ನಮ್ಮ ವಿರಾಜಪೇಟೆಗೆ ಇವತ್ತು ಬರ್ತಿದ್ದಾರೆ. ಅವರಿಗೆ ನಮ್ಮ ಎಲ್ಲ ಕಾರ್ಯಕರ್ತರ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಕೋರ್ಲಿಕ್ಕೆ ಇಷ್ಟಪಡ್ತೀನಿ ನಾನು ಈ ಸಮಯದಲ್ಲಿ. ಬೋಲೋ ಸಿದ್ದರಾಮಯ್ಯಕ್ಕೆ, ಸಿದ್ದರಾಮಯ್ಯಕ್ಕೆ, ಬೋಲೋ ಸಿದ್ದರಾಮಯ್ಯಕ್ಕೆ.
ನಾನು ನಿಮ್ಮ ಜಗದೀಶ್, KODAGU DWANI DIGITAL MEDIAದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.